ಒಂದು ಸತ್ಯಾಗ್ರಹ ಏನು ಮಹಾತ್ಮ ಗಾಂಧೀಜಿಯವರ ಒಂದು ಪ್ರತಿಭೆ ಸ್ಥಳದಲ್ಲಿ ಇದು ಒಂದು ಸೇರಿದಿವತಿಹಾಸಿಕ ಹೋರಾಟ ಇದು ನಮ್ಮ ಕನ್ನಡ ಕರ್ನಾಟಕದ ನ್ಯಾಯಕಾಯಿ ಹೋರಾಟ ಸರ್ಕಾರದ ವಿರುದ್ಧ ಹೋರಾಟ ತ್ಯಾರೆ ತಿಳ್ಕೊಂಡ್ರೆ ಅದು ಮೂರು ಅದ ಯಾಕಂದ್ರೆ ಸರ್ಕಾರ ನಾವು ಸೇರಿನೇ ನಮ್ಗೆ ನ್ಯಾಯ ತಗೋಬೇಕಾಗುತ್ತೆ ಯಾಕಂದ್ರೆ ಕಲಬುರಗಿ ಜಿಲ್ಲೆಯ ಒಬ್ಬ ನಾಯಕರು ರಾಷ್ಟ್ರ ಮಟ್ಟದಲ್ಲಿ ಎಸ್ ಸಿ ಮತ್ತು ಅದೇ ರೀತಿಯಾಗಿ ನಮ್ಮ ಭಾಳಷ್ಟು ನಾಯಕರು ರಾಜ್ಯದಲ್ಲಿ ಮಂತ್ರಿಗಳಿದ್ದಾರ ಮತ್ತು ಕಲ್ಯಾಣ ಕರ್ನಾಟಕದಿಂದ ವೀರೇಂದ್ರ ಪಾಟೀಲ್ ಧರಂ ಅವರು ಮುಖ್ಯಮಂತ್ರಿ ಹೋಗಿದ್ದಾರೆ ನಾವು ಶ್ರೀಮಂತ ಇತಿಹಾಸದಿಂದ ಮೆರವಂಥ ಪ್ರದೇಶದವರು ಯಾವ ಮಹಾತ್ಮ ಗಾಂಧಿ ಮೂರ್ತಿ ಬಂದು ನಾವು ಕುರಿತು ಸತ್ಯಾಗ್ರಹ ಮಾಡ್ತಾ ಇದ್ದೀವಿ ಸತ್ಯಾಗ್ರಹ ಮಾಡೋಂಥ ವಂಶದವರು ನಾವು ಕೋಟ್ಯಾಂತರ ಜನ ಏನಪ್ಪ ಅಂದ್ರೆ ಬಸವಣ್ಣನ ವಂಶದವರು కోట్యాంతర జన ఎం శ్రీమంత బోధ పరంగా మెర మెరంతవ్ శ్రీమంత జైన పరంపరంగా మెరతోరు శ్రీమంత సిక్ పరంపరయ మెరదోరు జగత్తి హిందులా కొట్టరు జగత్ బసవెత్త పార్లమెంట్ కొట్టవరు జగత్కి వచన సాహిత్య దాస్ సాహిత్య శరణ సాహిత్య కజేవందేన నేతృత్వీ సూకి ఏమదా పంత కొట్టరు ఇంత శ్రీమంత ఇతిహా నెరదంత కళ్యాణ కర్ణాటక తేద నెల జల సంస్కృతి భాష ಏನಾದರೂ ಬೆಳೆಸ್ಕೊಂಡು ಬಂದಿದೆ ಅಪಾರ ಜನಸಂಪತ್ತು ಇದೆ ಖನಿಜ ಸಂಪತ್ತು ಇದೆ ಬಂಗಾರ ಜಗತ್ತಿಗೆ ಕೊಡ್ತೀವಿ ನಾವು ಕರೆಂಟಿಗೆ ಕರೆಂಟ್ ಕರೆಂಟ್ ಏನಪ್ಪ ಉತ್ಪನ್ನ ಮಾಡಿ ಕರ್ನಾಟಕ ಕೊಡ್ತೀವಿ ಇಷ್ಟೆಲ್ಲ ಶ್ರೀಮಂತವಾದಂಥ ಪ್ರದೇಶ ಇದ್ದು ನಾವು ಯಾಕೆ ಬ್ಯಾಕ್ ಮಾಡಿದ್ದೀವಿ ಅಂಬೋದು ಆತ್ಮವಲ್ವನ್ನ ಮಾಡ್ಕೋಬೇಕು ಯಾಕೆ ನಾವು ಬ್ಯಾಕ್ ಮಾಡಿದ್ದೀವಿ ಯಾಕೆ ನಮ್ಮ ಬ್ಯಾಕ್ವರ್ಡ್ನೆಸ್ ಹೋಗ್ತಾ ಇಲ್ಲ ಕರ್ನಾಟಕ ರಾಜ್ಯದ ಯಾಕೆ ಸೇರಿದೀವಿ ಅಂದ್ರೆ ಕನ್ನಡ ಮಾತಾಡೋದು ಜನರು ಒಂದೇ ಕಡೆ ಇರಬೇಕಂತ ನಾವು ಕರ್ನಾಟಕ ಸೇರಿದ್ದೀವಿ ಸೇರಿದ ಮೇಲೆ ನಮ್ಮ ಮೂರು ದಶಕದಿಂದ ಯಾರು ಕೇಳಿಲ್ಲ ಯಾರೂ ನೋಡಿಲ್ಲ ನಾವು ಹೋರಾಟ ಆರಂಭ ಮಾಡಲಿ ಅವಾಗ ಎಚ್ ಎದ್ರಲ್ಲಿಂದೂ ಏನಾಗಿಲ್ಲ ನಂಜುಂಡಪ್ಪ ವರದಿ ಅನುಷ್ಠಾನಕ್ಕೆ ಬಂತು ಅದರಲ್ಲಿಂದೂ ಏನಾಗಿಲ್ಲ ಮುನ್ನೂರ ಎಪ್ಪತ್ತೊಂದನೇ ಕಲಂ ಜಾರಿಗೆ ಬಂತು ನಮ್ಮ ಹೋರಾಟದಿಂದ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಧರ್ಮ ಸಿಂಗ್ ಮತ್ತು ಸನ್ಮಾನ್ಯ ಯಡಿಯೂರಪ್ಪ ಎಲ್ಲರ ರಾಜಕೀಯ ಇಚ್ಛಾ ಸಿಕ್ಕಿಂದ ಮುನ್ನೂರ ಎಪ್ಪತ್ತೊಂದೇ ಕಲಂ ಜಾರಿಗೆ ಬಂತು ಇದರಲ್ಲಿ ಮಾನ್ಯ ಖರ್ಗೆ ಅವ್ರ ಪಾತ್ರ ಭಾಳ ಅಂತೇಳಿ ಏನದ ನಮ್ಮ ಇತಿಹಾಸ ಹೇಳ್ತದೆ ನಾ ಹೇಳಲ್ಲ ಅದಕ್ಕೆ ಈ ಒಂದು ಹೋರಾಟದಿಂದ ಪಡೆದಂಥ ತ್ರೀ ಸೆವೆಂಟಿ ಒನ್ ಕ ಕರ್ನಾಟಕ ರಾಜ್ಯದ ಬೆಂಗಳೂರು ಮೈಸೂರು ಮತ್ತು ಇತರೆ ಭಾಗದ ಜನರು ಕೆಲವು ಕುತಂತ್ರಿಗಳು ಪಟ್ಟಭದ್ರ ಹಿತಾಸಕ್ತಿ ಜನರು ಹೊಟ್ಟೆ ಕಿಚ್ಚು ಪಟ್ಟು ಇವು ಬೀದರ್ ಗುಲ್ಬರ್ಗ ಮಂದಿ ಏನಾದರೂ ದೊಡ್ಡ ದೊಡ್ಡ ಪೋಸ್ಟಿಂಗ್ ನಡೆದವಲ್ಲ ನಾಳೆ ದಿವಸ ತುಂಬ ಹೋಗ್ತಾವೆ ಇವು ಇವು ನಾಲ್ಕೈದು ಪರ್ಸೆಂಟ್ ಇದ್ದೀವಿ ಇಪ್ಪತ್ತು ಪರ್ಸೆಂಟ್ ಮುಡ್ತಾವಲ್ಲ ಅಂತ ಹೊಟ್ಟೆ ಕಿಚ್ಚು ಇಪ್ಪತ್ತು ಪರ್ಸೆಂಟು ಆಗಬಾರ್ದು ನಾವು ಅಂಥ ಒಟ್ಟಿಗೆಚ್ಚಲಿಂದ ಅವ್ರು ಇರೋದನ್ನು ಬೆಂಗಳೂರಿನಲ್ಲಿ ಹೋರಾಟ ಮಾಡಿದರು ಆ ಹೋರಾಟ ಪ್ರತಿಯಾಗಿ ನಾವು ಗುಲ್ಬರ್ಗಾದಲ್ಲಿ ಹೋರಾಟ ಮಾಡಿದ್ದೀವಿ ಬೀದರ್ನಲ್ಲಿ ಮಾಡಿದೀವಿ ಚಿನ್ನೂರ್ನಲ್ಲಿ ಮಾಡಿದೀವಿ ರಾಯಚೂರಿನಲ್ಲಿ ಮಾಡಿದೀವಿ ಬರುವ ಇಪ್ಪತ್ತೆರಡು ತಾರೀಕು ಕೊಪ್ಪಳದಲ್ಲಿ ಮಾಡ್ತಾ ಇದ್ದೀವಿ ಆಮೇಲೆ ಬಳ್ಳಾರಿಯಲ್ಲೂ ಸಹ ಹಾಕೊಂಡಿದ್ವಿ ಅದಕ್ಕೆ ಇವತ್ತಿನ ದಿವಸ ಮಹಾತ್ಮ ಗಾಂಧಿ ಹುತ್ಳಿಯಾದ್ರೆ ನಾವು ಮಹಾತ್ಮ ಗಾಂಧಿ ಮಾರ್ಗದಿಂದ ಹೋರಾಟ ಮಾಡ್ತಾ ಇದ್ವಿ ಇದು ಹೋರಾಟ ಇರೋದಲ್ಲ ಒಂದು ಶಾಂಪಲ್ ಸಾಂಕೇತಿಕವಾಗಿ ಯಾಕಂದ್ರೆ ಮಹಾತ್ಮ ಗಾಂಧಿ ಅವ್ರೇನು ಹೇಳಿದ್ದಾರೆ ಉಪವಾಸ ಸತ್ಯಾಗ್ರಹ ಮೌನ ಸತ್ಯಾಗ್ರಹ ಅಹಿಂಸಾ ಸತ್ಯಾಗ್ರಹ ಏನದಲ್ಲ ಜಗತ್ತಿಗೆ ದೊಡ್ಡ ಸತ್ಯಾಗ್ರಹ ಅದಕ್ಕಾಗಿನೇ ಮಹಾತ್ಮ ಗಾಂಧಿಯವರ ಅಹಿಂಸಾ ಸತ್ಯಾಗ್ರಹ ಎಂದ್ರೆ ಬ್ರಿಟಿಷರು ತಲೆ ಬಗ್ಗೆ ಶರಣಾಗಿ ಹತ್ತೊಂಬತ್ತು ನಲವತ್ತೇಳು ಆಗಸ್ಟ್ ಅಂದ್ರೆ ಸ್ವತಂತ್ರ ಕೊಟ್ಟರು ಯಾವುದೇ ಹಿಂಸಾ ಮಾರಲಿಂದ ನಮ್ಗೆ ಸ್ವತಂತ್ರ ಸಿಕ್ಕಿಲ್ಲ ಅಹಿಂಸಾ ಮಾರಲಿಂದ ಸ್ವತಂತ್ರ ಸಿಕ್ಕಲ್ಲ ಆಮ್ ಆದ್ಮಿಯಲ್ಲಿ ಮುಖ್ಯಾಂತರ ಜನ ತ್ಯಾಗ ಬಲಿದಾನ ಆಗ್ಯದ ಭಾಳಷ್ಟು ಜನರಪ್ಪ ಅಂದರೆ ಬಲಿದಾನ ಏನೋ ತೀರ್ಕೊಂಡ್ರೆ ಆ ವಿಷಯ ಬೇರೆ ಆದ್ರೆ ಜಗತ್ತಿನ ಇತಿಹಾಸದಲ್ಲಿ ಏನು ಬರೀತೀವಿ ಅನ್ನೋದು ಮಹಾತ್ಮ ಗಾಂಧಿ ಮಾರ್ಗದ ಅಹಿಂಸಾ ಮಾರ್ಗ ಸಿಕ್ಕದ ಅದಕ್ಕೆ ಅಂಥ ಒಂದು ಭಾರತ ದೇಶದಲ್ಲಿ ಶ್ರೀಮಂತ ಇತಿಹಾಸಗಳಂಥ ಕಲ್ಯಾಣ ಕರ್ನಾಟಕ ಮುನ್ನೂರ ಎಪ್ಪತ್ತೊಂದನೇ ಕಲಂ ಸಿಕ್ಕದ ಆ ಮುನ್ನೂರ ಎಪ್ಪತ್ತೊಂದನೇ ಕಲಂ ಪ್ರಕಾರ ಪರಿಣಾಮಕಾರಿ ಅನುಷ್ಠಾನ ಆಗಬೇಕು ನೇಮಕಾತಿಗಳೇನಪ್ಪ ಅಂದ್ರೆ ಸಮರ್ಪಕವಾಗಿ ಆಗಬೇಕು ಮತ್ತು ಪ್ರತ್ಯೇಕ ಸಚಿವಾಲಯ ಆಗಬೇಕು ಮತ್ತು ಕಲಬುರಗಿ ವಿಭಾಗದಲ್ಲಿ ಕಲ್ಯಾಣ ಕರ್ನಾಟಕದ ರಾಯಚೂರಿನಲ್ಲಿ ದಿನದ ಎರಡು ವರ್ಷದಿಂದ ಏಮ್ಸ್ ಸ್ಥಾಪನೆ ಮಾಡ್ಬೇಕಂತ ಹೋರಾಟ ನಡೆದ ಏಮ್ಸ್ ಸ್ಥಾಪನೆ ಆಗಬೇಕು ಮತ್ತು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯಿಂದ ಐದು ವರ್ಷದ ಒಂದು ಕ್ರಿಯಾ ಯೋಜನೆ ರಚನೆ ಮಾಡಿ ಅದಕ್ಕೂ ಅದರ ಮುಖಾಂತರ ಕಾಲಮಿತಿಯಲ್ಲಿ ಪ್ರಗತಿ ಮಾಡಬೇಕು ಮತ್ತು ಮುನ್ನೂರ ಎಪ್ಪತ್ತೊಂದೇ ಕಲಂ ಪ್ರಕಾರ ಏನದರ ಕ್ರಮಾಂಕ ನೀಡಬೇಕು ಮುನ್ನೂರ ಎಪ್ಪತ್ತೊಂದೇ ಕಲಂ ರೂಲ್ಸ್ ಪ್ರಕಾರ ವಯೋ ವಯಸ್ಸಿನಲ್ಲಿ ರಿಯಾಯಿತಿ ನೀಡಬೇಕು ಅದೇ ರೀತಿ ಮುನ್ನೂರ ಎಪ್ಪತ್ತೊಂದನೇ ಕಲಂ ರೂಲ್ಸ್ ಪ್ರಕಾರ ಪ್ರತ್ಯೇಕವಾದ ಟ್ರಿಬ್ಯುನಲ್ ಕಲಬುರಗಿ ಭಾಗ ಕೇಂದ್ರದಲ್ಲಿ ಸ್ಥಾಪನೆ ಮಾಡಬೇಕು ಮತ್ತು ಕಲ್ಯಾಣ ಕರ್ನಾಟಕದ ಸರ್ವೋತೋಮುಖ ಅಭಿವೃದ್ಧಿಗೆ ಏನದ ಸರ್ಕಾರ ಬದ್ಧತೆ ಪ್ರದರ್ಶನ ಮಾಡಬೇಕು ಈ ರೀತಿಯಾಗಿ ಸುಮಾರು ಹತ್ತು ನಾವು ಪ್ರಮುಖ ಬೇಡಿಕೆಗಳು ಇಟ್ಕೊಂಡು ಇವತ್ತು ದಿವಸ ನಮ್ಮ ಕಲ್ಯಾಣ ಕರ್ನಾಟಕದ ನಾಡಿನ ಹಿರಿಯ ಚಿಂತಕರು ಪರಿಣಿತರು ತಜ್ಞರು ಮತ್ತು ನಾವೆಲ್ಲ ಸಮಿತಿಯ ಯುವಕರು ಅದೇ ರೀತಿಯಾಗಿ ಎಲ್ಲ ಕ್ಷೇತ್ರದ ಜನರು ನಾವಿವಂತ ಕಲಬುರಗಿ ವಿಭಾಗಕ್ಕೆ ಅಂತ ಮಹಾತ್ಮ ಗಾಂಧಿ ಪ್ರತಿಮೆಯಾದ್ರೆ ನಾವೇನಂತ ಈ ಒಂದು ಸತ್ಯಾಗ್ರಹ ನಾವು ನಡೆಸ್ತಾ ಇದ್ದೀವಿ ಈ ಸತ್ಯಾಗ್ರಹಕ್ಕೆ ಸರ್ಕಾರ ಸಕಾರಾತ್ಮಕ ಸ್ಪಂದಿಸಬೇಕು ಈ ಸತ್ಯಾಗ್ರಹ ಏನಪ್ಪ ಅಂದ್ರೆ ನಾವು ಎರಡನೇ ಹಂತದ ಹೋರಾಟಕ್ಕೆ ಒಂದು ಪೀಠಿಕೆ ಅದ ಮತ್ತು ಈ ಹೋರಾಟದಿಂದ ನಾವು ಭವಿಷ್ಯದಲ್ಲಿ ಎಲ್ಲ ಏಳು ಜಿಲ್ಲೆಗಳಲ್ಲಿ ಉಗ್ರವಾದ ಹೋರಾಟ ನಡೆಸ್ತೀವಿ ಅಂತೇಳಿ ಈ ಮುಖಾಂತರ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ತೀನಿ ಎಲ್ಲ ಕ್ಷೇತ್ರ ಜನರಲ್ಲಿ ಎಲ್ಲ ಸಂಘ ಸಂಸ್ಥೆಯಲ್ಲಿ ಇದು ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ಅಂದ್ರೆ ಒಂದು ಪರ್ಟಿಕ್ಯುಲರ್ ಆರ್ಗನೈಸೇಷನ್ ಅಲ್ಲ ಇದು ಕಲ್ಯಾಣ ಕರ್ನಾಟಕ ಸಮಸ್ತ ನಾಗರಿಕರ ಒಂದು ಅವಿಭಾಜ್ಯವಂತ ಅಸ್ಮಿತೆಯ ಹೋರಾಟ ಅಸ್ಮಿತೆಯ ಹೆಸರು ಯಾಕಂದರೆ ಭಾರತ ದೇಶ ಯಾವ ರೀತಿ ನಮ್ಮ ಹೆಸರದ ಕರ್ನಾಟಕ ಯಾವ ರೀತಿ ನಮ್ಮ ಹೆಸರದ ಕಲ್ಯಾಣ ಕರ್ನಾಟಕ ಅನ್ನೋದು ನಮ್ಮ ಏಳು ಜಿಲ್ಲೆಗಳ ಹೆಸರದ ಆ ಏಳು ಜಿಲ್ಲೆಗಳಿಗೆ ಸಂಬಂಧಪಟ್ಟಿದೆ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ಈ ಒಂದು ಹೋರಾಟ ಸಮಿತಿಯಲ್ಲಿ ಭಾಗವಹಿಸಿದಂಥ ಎಲ್ಲ ತಜ್ಞರಿಗೆ ಪರಿಣಿತರಿಗೆ ಚಿಂತಕರಿಗೆ ಮತ್ತು ಎಲ್ಲ ಕ್ಷೇತ್ರದ ಜನರಿಗೆ ನಾನು ಮತ್ತೊಂದು ಸಾರಿ ಅಭಿನಂದನೆ ಸಲ್ಲಿಸಿ ಈ ಒಂದು ಹೋರಾಟ ಯಶಸ್ವಿ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ಸಲ್ಲಿಸ್ತೀನಿ